ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಎಂತಪ್ಪ ಸ್ಟಾರ್ಟಿಂಗಿಗೆಲ್ಲ ತೋರಿಸ್ತಿದ್ದಾಳೆ ಅವಳು, ಎಂತ ಇದು ಅಂತ ಅನ್ಕೊಳ್ತಿರ್ಬೋದು. ಎಂತ ವಿಶೇಷ ಗೊತ್ತುಂಟ ಇವತ್ತು? ಇವತ್ತು ನಾಗರ ಪಂಚಮಿ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಅರಿಶಿಣದ ಎಲೆ ಕಡುಬು ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಬನ್ನಿ, ಹೇಗೆ ಅರಿಶಿಣದ ಎಲೆ ಕಡುಬು ಮಾಡೋದು ಅಂತ ಹೇಳಿ ನೋಡಿಕೊಂಡು ಬರುವ. ಬನ್ನಿ ಹಾಗಾದ್ರೆ ಅರಿಶಿಣದ ಎಲೆ ಕಡುಬು ಮಾಡ್ಲಿಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ ನೋಡಿಕೊಂಡು ಬರುವ. ಸೊ ಫಸ್ಟ್ ಮೇನ್ ಥಿಂಗ್ ಅಂತ ಹೇಳಿದ್ರೆ ಅರಿಶಿಣದ ಎಲೆ. ನೀವು ನೋಡ್ತಿದ್ದೀರಲ್ವಾ, ಇದುವೇ ಅರಿಶಿಣದ ಎಲೆ. ಚಂದ ವಾಶ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಎಂತ ಹೇಳಿದ್ರೆ ಒಣಶುಂಠಿ ಮತ್ತು ಏಲಕ್ಕಿಯನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೇವೆ. ನೆಕ್ಸ್ಟ್ ಇದು ಬೆಲ್ಲ. ಎಂತಪ್ಪ ಹೀಗೆ ಉಂಟಂತೇಳಿ ನೋಡ್ಲಿಕ್ಕೆ ಹೋಗಬೇಡಿ. ಇದೆಂತ ಹೇಳಿದ್ರೆ ಕ್ರಶ್ಡ್ ಜಾಗರಿ ಇದು. ನೆಕ್ಸ್ಟ್ ಎಂತ ಹೇಳಿದ್ರೆ ಕಾಯಿ ತುರಿ. ಅಕ್ಕಿ ಹಿಟ್ಟು ಮತ್ತೆ ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ, ಚಂದ ಹದಕ್ಕೆ ಬರುವ ಹಾಗೆ ಹೀಗೆ. ಸೊ ಓಕೆ, ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಸ್ಟೆಪ್ ಎಂತ ಅಂತೇಳಿ ನೋಡಿಕೊಂಡು ಬರುವ. ಈಗ ಎಂತ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಕಾಯಿ ತುರಿ, ಬೆಲ್ಲ ಮತ್ತೆ ಒಣಶುಂಠಿ ಮತ್ತು ಏಲಕ್ಕಿಯನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಮೂರು ಇಂಗ್ರೀಡಿಯೆಂಟ್ಸ್ ಅನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಈ ತರ ಚಂದ ಮಾಡಿ ಹದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಎಂತ ಗೊತ್ತುಂಟಾ? ನೆಕ್ಸ್ಟ್ ಆ ಎಲೆ ಮೇಲೆ ಆ ಹಿಟ್ಟನ್ನು ಹಾಕಿ ಈ ತರ
ಒತ್ತಬೇಕು.
ಒತ್ತಬೇಕಾ? ಒತ್ತುವ ಅಮ್ಮ ಹೇಳ್ತಿದ್ದಾರೆ ಗೈಸ್, ಒತ್ತಬೇಕಂತ. ಇದೆಲ್ಲ ಅಮ್ಮ ಮಾಡ್ತಿದ್ದಾರೆ ಆಯ್ತಾ, ನಾನು ಎಂಥದ್ದು ಮಾಡ್ತಿಲ್ಲ, ಜಸ್ಟ್ ವಿಡಿಯೋ ಮಾಡೋದಷ್ಟೇ ನನ್ನ ಕೆಲಸ. ಅದು ಮಾಡಿ ಎಂತ ಮಾಡ್ಲಿಕ್ಕಮ್ಮ?
ಒತ್ತಿ ಹೀಗೆ ಇದರಲ್ಲಿ.
ಹಾ ಹಾ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಸುಳಿ, ಬೆಲ್ಲದ ಸುಳಿ, ಅದನ್ನು ಹಾಕಿ ಇದನ್ನು ಅದಕ್ಕೆ ಹಾಕಬೇಕು.
ಹ್ಞೂ
ಎಂತ ಮಾಡ್ಬೇಕಮ್ಮ?
ಇದಕ್ಕೆ ಹೀಗೆ ಹಾಕಿ
ಅದಕ್ಕೆ ಹಾಗೆ ಹಾಕಿ, ವಾಯ್ಸೇ ಬರ್ತಿಲ್ಲಲ್ಲ,
ಮತ್ತೆ ಆಮೇಲೆ ಇದನ್ನು ಹೀಗೆ ಕವರ್ ಮಾಡಬೇಕು.
ಮತ್ತೆ ಹಾಗೆ ಅದನ್ನು ಮಡಚಬೇಕು.
ಕವರ್ ಮಾಡಿ
ಕವರ್ ಮಾಡ್ಬೇಕಂತ ಕವರ್ ಮಾಡಬೇಕು.
ಹ್ಞೂ
ಸೊ ಗೈಸ್ ನೋಡಿದ್ರಲ್ಲ ಎಷ್ಟು ಚಂದ ಮಾಡ್ತಿದ್ದಾರೆ ನನ್ನ ಅಮ್ಮ ಅಂತ ಹೇಳಿ.
ಹೀಗೆ ಮಾಡಿದರೆ ಆಯಿತು.
ಹಾಗೆ ಮಾಡಿ ಈ ಥರ ಮಾಡಬೇಕು. ಸೊ ನೆಕ್ಸ್ಟ್ ಎಂತ ಮಾಡುದಪ್ಪ ನೋಡುವ. ಎಂತ ಮಾಡುದು ಅಂತ ಹೇಳಿದ್ರೆ ಇದನ್ನು ಚಂದ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಬೇಯಿಸಬೇಕು. ಅರಿಶಿನ ಎಲೆ ಕಡುಬು ರೆಡಿ ಆಯಿತು. ಸೊ ನೀವು ಸಹ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. So thank you for watching.